ಹೊಸ ವರ್ಷದಂದೇ ಮತ್ತೆ ದಲಿತ ಸಿಎಂ ಕೂಗು. ಕಾಂಗ್ರೆಸ್ ಮುಖಂಡರಿಂದ ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ. ಡಾಕ್ಟರ್ ಜಿ ಪರಮೇಶ್ವರ್ ಮುಖ್ಯಮಂತ್ರಿಯಾಗಲಿ ಎಂದು ಕೊರಟಗೆರೆ ತಾಲೂಕಿನ ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕದೊಂದಿಗೆ ವಿಶೇಷ ಪೂಜೆ ಸಲ್ಲಿಸಿ 101 ತೆಂಗಿನಕಾಯಿಗಳ ಈಡ್ಗಾಯಿ ಒಡೆದು ಹರಕೆ ತೀರಿಸಿದ ಕೊರಟಗೆರೆ ಕಾಂಗ್ರೆಸ್ ಮುಖಂಡರು ಮತ್ತು ನೂರಾರು ಅಭಿಮಾನಿಗಳು ಪರಮೇಶ್ವರ್ ಅವರು ಮುಖ್ಯಮಂತ್ರಿಯಾಗಲಿ ಎಂದು ಪ್ರಾರ್ಥಿಸಿದ್ದಾರೆ.
ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರಿಗೆ, ಹಲೋ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರಿಗೆ, ಅಜಾತ ಶತ್ರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರಿಗೆ ಆಗಲೇಬೇಕು, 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 ಆಗಲೇಬೇಕು.
ಡಾಕ್ಟರ್ ಜಿ ಪರಮೇಶ್ವರ್ ಅವರು 2013ರಲ್ಲಿ KPCC ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತಂದಿರ್ತಾರೆ. ಅದೇ ರೀತಿಯಾಗಿ 2018ರಲ್ಲೂ ಸಹ ಅವರು KPCC ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಿರ್ತಾರೆ. ಹಾಗೆಯೇ ಅವರು ಅಂಥ ಎರಡು ಸಮಯದಲ್ಲೂ ಸಹ ಅವರು ಮುಖ್ಯಮಂತ್ರಿ ಆಗಂಥ ಅವಕಾಶ ಕೈ ತಪ್ಪಿರ್ತದೆ. ಈಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಬದಲಾವಣೆ ಮಾಡುವಂಥ ಸಂದರ್ಭ ಬಂದಾಗ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಪರಿಗಣನೆ ಮಾಡಿ ಒಬ್ಬ ದಲಿತರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಕಾರಣ, ಈಗ ಒಕ್ಕಲಿಗರದು ಮುಖ್ಯಮಂತ್ರಿ ಆಗಿದ್ದಾರೆ, ಲಿಂಗಾಯತರು ಮುಖ್ಯಮಂತ್ರಿ ಆಗಿದ್ದಾರೆ, ಹಿಂದುಳಿದ ವರ್ಗದವರು ಮುಖ್ಯಮಂತ್ರಿ ಆಗಿದ್ದಾರೆ. ಈಗ ದಲಿತರಿಗೆ ಒಂದು ಅವಕಾಶ ಮಾಡಬೇಕು ಅಂತ ನಾವು ಎಲ್ಲ ನಮ್ಮ ಕೊರಟಗೆರೆ ಜನತೆಯ ಪರವಾಗಿ ನಾವೆಲ್ಲರೂ ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಹಾಗೆಯೇ ಇದೇ ನಮ್ಮ KARNATAKAದಲ್ಲಿ ದಲಿತರೇ ಹೆಚ್ಚು ಜನಸಂಖ್ಯೆ ಇರುವಂಥ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ ಅವರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಕೊರಟಗೆರೆ ಜನತೆ ಪರವಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಮನೆಯಲ್ಲಿ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡಿಸಿ 101 ತೆಂಗಿನಕಾಯಿನ ಒಡೆಯೋದ್ರ ಮುಖಾಂತರ ಹೊಸ ವರ್ಷ ಆಚರಣೆಗೆ ಚಾಲನೆಯನ್ನು ಕೊಟ್ಟು, ಇದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ನಾವು ಚಾಲನೆ ಕೊಟ್ಟಿರೋದು ಕೊರಟಗೆರೆ ಕ್ಷೇತ್ರದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತೇಳಿ ಎಲ್ಲ ಕಾರ್ಯಕರ್ತರು ಮತ್ತು ಪಕ್ಷಾತೀತವಾಗಿ ಯಾವುದೇ ಜನಾಂಗದಲ್ಲಿರಲಿ, ಯಾವುದೇ ಪಾರ್ಟಿನವರಿರಲಿ ಎಲ್ಲರೂ ಸೇರಿ ಕ್ಯಾಮನಹಳ್ಳಿ ಆಂಜನೇಯನಿಗೆ ಪೂಜೆ ಮಾಡಿಸಿ ವಿಶೇಷವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ 2013ರಲ್ಲಿ ಅವಕಾಶ ಕೈತಪ್ಪಿದೆ. 18ರಲ್ಲಿ ಬಂದಂಥ ಆಯ್ಕೆನಲ್ಲೂ ಕೂಡ ಸ್ವಲ್ಪ ಏರುಪೇರಾಗಿರೋದ್ರಿಂದ ಅಲಯನ್ಸಲ್ಲಿ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದರು. ಅದಾದ ಮೇಲೆ ಮತ್ತೆ 2023ರಲ್ಲಿ ಮತ್ತೆ ಗೆದ್ದಂಥ ಟೈಮಲ್ಲಿ ಕೊರಟಗೆರೆ ಕ್ಷೇತ್ರದಿಂದಲೇ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಮತ್ತೆ ಗೃಹ ಸಚಿವರನ್ನಾಗಿ ಮಾಡಿದ್ದಾರೆ. ಎಲ್ಲ ಅರ್ಹತೆಗಳು 4 ಬಾರಿ ಸಚಿವರಾಗಿದ್ದಾರೆ, 3 ಬಾರಿ ಹೋಮ್ ಮಿನಿಸ್ಟರ್ ಆಗಿದ್ದಾರೆ, ಒಂದ್ಸಲ ಸಿರಿಕಲ್ಚರ್ ಮಿನಿಸ್ಟರ್ ಆಗಿದ್ದಾರೆ. ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ.
ದೇಶ ಸುತ್ತಿದ್ದಾರೆ, ಭಾಷೆ ಗೊತ್ತಿದೆ. ಯಾರಾದರೂ ಇಡೀ ರಾಜಕಾರಣದಲ್ಲಿ ಏನಾದರೂ ಒಂದು ಕಪ್ಪು ಚುಕ್ಕೆ ಇಲ್ದಲೇ ಇರ್ತಕ್ಕಂಥ ಏಕೈಕ ರಾಜಕಾರಣಿ ಎಲ್ಲ ಪಾರ್ಟಿಯಿಂದಲೂ ಹೇಳೋದಕ್ಕೆ ಬಯಸ್ತೀನಿ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಬ್ಬರೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡ್ತಕ್ಕಂಥ ಟೈಮ್ ಬಂದರೆ ಯಾವುದೇ ಕಾರಣಕ್ಕೂ ಸೀನಿಯಾರಿಟಿ ಮತ್ತು ಎಲ್ಲರೂ ಹೇಳ್ತಕ್ಕಂಥ ದಲಿತರು ದಲಿತರು ಅಂತ, ಅವರು ದಲಿತರಲ್ಲ. ಅವರು ದಲಿತರಿಗೆ, ದೀನದಲಿತರಿಗೆ, ಬಡವರಿಗೆ, ಶ್ರೀವಂತರಿಗೆ, ಪ್ರತಿಯೊಬ್ಬರಿಗೂ ಅಡ್ಜಸ್ಟ್ ಆಗ್ತಕ್ಕಂಥ ಏಕೈಕ ಮನುಷ್ಯ. ಅಂಥ ಒಬ್ಬರಿಗೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗುವಂಥ ಎಲ್ಲ ಅರ್ಹತೆ ಏನಿದೆ, ಹೈಕಮಾಂಡ್ ಇದನ್ನು ಗಮನದಲ್ಲಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರನ್ನ ಪಕ್ಷಕ್ಕೆ ಅಧಿಕಾರಕ್ಕೆ ತಂದರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಾರ್ಟಿ ಮತ್ತೆ ಅಧಿಕಾರಕ್ಕೆ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಅವ್ರನ್ನ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಲಿ ಅಂತ ಈ ಹೊಸ
ಹೊಸ ವರ್ಷದ ಆಚರಣೆಯನ್ನು ಮಾಡೋ ಮುಖಾಂತರ ಇವತ್ತೇನು ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿಗೆ ನಮ್ಮ KORATAGERE ತಾಲೂಕಿನ ಎಲ್ಲ ಜನತೆ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಸಮೇತ ಎಲ್ಲ ಸೇರಿ ಒಳ್ಳೆಯ ಉತ್ತಮವಾದ ಒಂದು ಗುಣಮಟ್ಟದ ಪೂಜೆಯನ್ನು ಮಾಡಿಸಿ ಇವತ್ತು ನಾವು ನಮ್ಮ ಡಾಕ್ಟರ್ ಜಿ ಪರಮೇಶ್ವರನ ದಲಿತ ಮುಖ್ಯಮಂತ್ರಿ ಆಗಬೇಕು ಅಂತ. ಈಗಾಗಲೇ ಬಹುಶಃ ಅನೇಕ ಹಿಂದುಳಿದ ಜನಾಂಗಗಳು ನಮ್ಮ KARNATAKAದಲ್ಲಿ ಕಾಂಗ್ರೆಸ್ಸಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾರೆ. ವೀರಪ್ಪ ಮೊಯ್ಲಿ ಇರ್ಬೋದು, ಅಥವಾ ಬಂಗಾರಪ್ಪ ಇರ್ಬೋದು, ಅಥವಾ ಧರ್ಮಸಿಂಗ್ ಇರ್ಬೋದು. ಸಣ್ಣ ಸಮಾಜದವರು ಬಹುಶಃ ಹೇಳೋದಾದರೆ ಝೀರೋ ಮೈನಾರಿಟೀಸ್ ಅಂಥವರೆಲ್ಲರೂ ಕೂಡ ಮುಖ್ಯಮಂತ್ರಿ ಆಗಿದ್ದಾರೆ. ಇವತ್ತು ನಮ್ಮ ಡಾಕ್ಟರ್ ಪರಮೇಶ್ವರು ಸತತವಾಗಿ ಸುಮಾರು 7 ಬಾರಿ 8 ಬಾರಿ ಶಾಸಕರಾಗಿ, ಮಂತ್ರಿಯಾಗಿ, 3 ಬಾರಿ ಗೃಹ ಮಂತ್ರಿಯಾಗಿ ಮತ್ತು KARNATAKAವನ್ನು 8 ಬಾರಿ ಯಾರು ಇಡೀ ಇತಿಹಾಸದಲ್ಲಿ KARNATAKAದಲ್ಲಿ 8 ವರ್ಷ ಸತತವಾಗಿ ಅಧ್ಯಕ್ಷರಾಗಿದ್ದಾರೆ ಅಂದರೆ ಬಹುಶಃ ನಮ್ಮ ಡಾಕ್ಟರ್ ಜಿ ಪರಮೇಶ್ವರರು ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಯಾಕೆಂದರೆ ಈಗ ಎಲ್ಲ ಅರ್ಹತೆಗಳು ಇದೆ, ಎಲ್ಲ ಗುಣ ಇದೆ, ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಎಲ್ಲದರಲ್ಲೂ ಕೂಡ ಯಾವುದು ಕೂಡ ಹಿಂದುಳಿದಿಲ್ಲ ನಮ್ಮ ದಲಿತ ನಾಯಕರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಲೇಬೇಕು. ನಾವು ಅವರ ಮುಖ್ಯಮಂತ್ರಿಯಾಗಿ ಅಜಾತ ಶತ್ರು, ಅದಂತೂ ಸತ್ಯ, ಅಜಾತ ಶತ್ರು, ಅದರೊಳಗೆ ಅಸ್ಕರ ಮುಖ್ಯಮಂತ್ರಿ ಆಗಲಿ ಅಂತ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು.
2026ಕ್ಕೆ ನಾವು ಭಾಳ ನಿರೀಕ್ಷೆ ಮಾಡೋದೇನೆಂದರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ನ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನೋಡೋ ಅಂತ ಒಂದು ಅವಕಾಶ ಕಲ್ಪಿಸಲಿ ಅಂತೇಳಿ ನಮ್ಮ ಕ್ಷೇತ್ರದ ಪ್ರಸಿದ್ಧ ಪುಣ್ಯಕ್ಷೇತ್ರವಾದಂಥ ಕ್ಯಾಮನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಇವತ್ತು ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಆ ಪ್ರಾರ್ಥನೆ ಫಲಿಸ್ತೈತೆ ಅಂತೇಳಿ ನಮಗೆ ಒಂದು ಶುಭ ಸೂಚನೆ ಸಿಕ್ಕಿದೆ. ಯಾಕೆಂದರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿರೋದಂಗೆ ಅವರು ದಲಿತ ನಾಯಕರು ಒಂದೇ ಅಲ್ಲ, ಶಂಕರಣ್ಣರು ಹೇಳ್ದಂಗೆ ಎಲ್ಲರಿಗೂ ಕೂಡ ಅವ್ರ ನಾಯಕರೇ. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ನಾಯಕರು. ಕಾಂಗ್ರೆಸ್ ಪಕ್ಷ ಬಿಟ್ಟು ಅವ್ರ ಜೀವನನೇ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಅವ್ರ ಕೊಡುಗೆ ಭಾಳಷ್ಟಿದೆ. ಹಾಗಾಗಿ ಅವರಿಗೆ ರಾಜಕೀಯವಾಗಿ ನ್ಯಾಯ ಸಿಗಬೇಕು, ಅವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಪಕ್ಷದ ವರಿಷ್ಠರು ತೀರ್ಮಾನ ಮಾಡಲೇಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕ್ಷೇತ್ರದ ಎಲ್ಲರ ಜನಗಳ ಪರವಾಗಿ ನಾವು ಒತ್ತಾಯ ಮಾಡ್ತಿದ್ದೀವಿ.
ನಮ್ಮ ಸಾಹೇಬ್ರಿಗೋಸ್ಕರ ಕ್ಯಾಮೇನಹಳ್ಳಿ ಆಂಜನೇಯ ದೇವಸ್ಥಾನಕ್ಕೆ ಪೂಜೆ ಮಾಡಿಸಿ ನಾವು 101 ಕಾಯಿ ಒಡೆದು ಅವ್ರಿಗೆ ಮುಖ್ಯಮಂತ್ರಿ ಮಾಡಬೇಕು ಅಂತ ನಮ್ಮ ಇಬ್ಬರು ಬ್ಲಾಕ್ ಅಧ್ಯಕ್ಷರುಗಳು, ಆಮೇಲೆ ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ಸೇರಿ ನಾವು ಎಲ್ಲ ಪೂಜೆ ಸಲ್ಲಿಸಿ 101 ಕಾಯಿ ಒಡೆದಿದ್ದೀವಿ. ಹೈಕಮಾಂಡ್ಗೂ ತಿಳಿಸ್ತಾ ಇದ್ದೀವಿ, ನಾವು ನಮ್ಮ ಸಾಹೇಬ್ರಿಗೆ CM ಮಾಡ್ರಿ ಅಂತ. ಸಿದ್ದರಾಮಯ್ಯವ್ರಿಗೂ ಹೇಳ್ತಾ ಇದ್ದೀವಿ, ನಮ್ಮ ಸಾಹೇಬ್ರಿಗೆ CM ಮಾಡ್ರಿ, ದಲಿತ ಸಿಎಂ ಮಾಡಬೇಕು, ನೀವು ಆಗಲೇಬೇಕು.
ಮೆಚ್ಚಿನ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮುಖ್ಯಮಂತ್ರಿ ಆಗಲಿ ಅಂತ ಇವತ್ತಿನ ದಿವಸ ನಾವೆಲ್ಲರೂ ಬೇಡ್ಕೊಂಡು ಆಂಜನೇಯ ಸ್ವಾಮಿಗೆ 101 ಹಿಡ್ಗ ತೆಂಗಿನಕಾಯಿ ಹೊಡೆದು ಹೆಣ್ಣು ಮಕ್ಕಳು ಮತ್ತು ಎಲ್ಲರೂ KORATAGERE ಕ್ಷೇತ್ರದವ್ರು ಎಲ್ಲರೂ ಸೇರಿ ಪೂಜೆ ಮಾಡಿಸಿದ್ದೀವಿ. ಬಟ್ 8 ವರ್ಷ ಸತತವಾಗಿ KPCC ಅಧ್ಯಕ್ಷರಾಗಿದ್ದರು, ಸೀನಿಯರ್ ಆಗಿದ್ದಾರೆ ಅವರು, ಒಳ್ಳೆ ದಕ್ಷ ಆಡಳಿತಗಾರ, ಕಪ್ಪು ಚುಕ್ಕೆ ಇಲ್ದಂಗೆ ಕೆಲಸ ಮಾಡೋ ಅಂಥ ವ್ಯಕ್ತಿ, ಮತ್ತು ಪಕ್ಷಗಳನ್ನ ವಿಂಗಡಿಸಲ್ಲ, ಎಲ್ಲರೂ ನಮ್ಮವರೇ ಅಂತಲೇ ಭಾವಿಸೋ ಅಂಥ ವ್ಯಕ್ತಿ, ದೊಡ್ಡ ಮನೋಭಾವ ಇರೋ ಅಂಥ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ CM ಪದವಿ ಕೊಡಲೇಬೇಕು ಅಂತ ಹೈಕಮಾಂಡಲ್ಲಿ ಕೇಳ್ಕೊಳ್ತೀವಿ. ಮತ್ತು ಮಹಿಳೆಯರೆಲ್ಲರಿಗೊಂದನ್ನು ಸಾಹೇಬರು CM ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.